ನಮ್ಮ ದೇಶದ ಸುರಕ್ಷತೆಗಾಗಿ ಗಡಿ ಕಾಯುತ್ತಿರುವ ನಮ್ಮ ಸೈನಿಕರಿಗೆ ಧೈರ್ಯ ತುಂಬಿ ಅವರಿಗೆ ಒಳ್ಳೆಯ ಆರೋಗ್ಯ ಜೊತೆಗೆ ಯಾವ ಸಂದರ್ಭದಲ್ಲೂ ಪ್ರಾಣಹಾನಿ ಆಗದಿರಲಿ ಎಂದು ಪ್ರಾರ್ಥಿಸಿ ನಗರದ ರೈಲ್ವೆ ನಿಲ್ದಾಣದ ಎದುರಿನ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ನೂರಾರು ಜನ ಮಾಜಿ ಸೈನಿಕರು ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳು ಸೇರಿ ವಿಶೇಷ ಪೂಜೆ ಸಲ್ಲಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಿದರು. ಈ ವೇಳೆ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಎಎಸ್ ಪ್ರದೀಪ್ ಸಾಗರ್ ಮಾತನಾಡಿ, ಭಾರತ ದೇಶದ ಗಡಿಭಾಗದಲ್ಲಿ ನಮ್ಮನ್ನ ಕಾಯುತ್ತಿರುವ ಸೈನಿಕರಿಗೆ ಹಾಗೂ ಅವರ ಕುಟುಂಬಕ್ಕೂ ಧೈರ್ಯ ತುಂಬುವ ಉದ್ದೇಶದಿಂದ ವಿಶೇಷ ಪೂಜೆ ಆಯೋಜನೆ ಮಾಡಲಾಗಿದೆ. ಪ್ರತಿ ಸೈನಿಕರಿಗೆ ದೇಶದ ಸಮಸ್ತ ನಾಗರಿಕರು ಗೌರವ ಕೊಡಬೇಕು. ಜೊತೆಗೆ ಸೈನಿಕರ ಶ್ರೇಯಸ್ಸಿಗಾಗಿ ಪ್ರತಿ ನಾಗರಿಕರು ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಬೇಕು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ಅಮಾಯಕ ಭಾರತೀಯರ ಹತ್ಯೆಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಭಯೋತ್ಪಾದನೆ, ಉಗ್ರರ ಹುಟ್ಟಡಗಿಸುವ ಕಾರ್ಯಾಚರಣೆ ನಡೆಸಿ ಅದರಲ್ಲಿ ಯಶಸ್ವಿಯಾಗಿದೆ. ನಮ್ಮ ಸೇನೆಯ ಈ ಕೆಚ್ಚೆದೆಯ ಸೈನಿಕರ ಯಶೋಗಾಥೆಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಲು ಹಾಗೂ ಯುದ್ಧದ ಕಾರ್ಮೋಡ ಆವರಿಸಿರುವ ಈ ಗಳಿಗೆಯಲ್ಲಿ ನಮ್ಮ ದೇಶದ ಸೈನಿಕರಿಗೆ ನೈತಿಕ ಬೆಂಬಲವಾಗಿ ಹಾಗೂ ಈ ವಿಚಾರವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಬೈಕ್ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು.
ಈಗ ವಾರೋ ಸ್ಟಾರ್ಟ್ ಆಗಿದೆ. ಆಕ್ಚುಲಿ ಬಂದು ಈಗ ಪಾಕಿಸ್ತಾನ ಬಂದು ನಮ್ಮನ್ನು ಕೆಣಿ ಕೆಣಿ ಕೆಣಿಕೆ ಬರ್ತಾ ಇದೆ. ನಮ್ಮ ಮೋದಿಯವರು ಬಂದು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಡಿಸಿಷನ್ ತಗೊಂಡಿದ್ದಾರೆ ಅಂತಂದಾದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಭಾರತ ಸೈನ್ಯ ಅವ್ರದ್ದು ಎಷ್ಟೇ ಜಾಗ ಒಂದು ಒತ್ತು ಇದು ಮಾಡ್ಕೊಂಡ್ರು, ಅಕ್ವೈರಿ ಮಾಡ್ಕೊಂಡ್ರು ಕೂಡ ಒಂದು ಇಂಚುನು ಕೂಡ ಅವರಿಗೆ ಬಿಡಬಾರ್ದು. ನಮ್ಮಲ್ಲಿ ನಮ್ಮಲ್ಲಿ ಒಂದೇ ಒಂದು ಇಂಚನ್ನ ಪಾಕಿಸ್ತಾನ ಬಿಡಬಾರ್ದು. ಪಾಕಿಸ್ತಾನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ನಮ್ಮ ಸೈನಿಕರು ಹೊಡೆದಾಕಿ ಬರ್ತಾರೆ. ಅದರಿಂದ ಯಾವುದೇ ಜಾಗ ಅಕ್ವೈರಿ ಮಾಡ್ಕೊಂಡ್ರು ಕೂಡ ಪಾಕಿಸ್ತಾನ ಇಲ್ಲ ಅಂತೆಲ್ಲ ಬರಬೇಕು, ಅದು ಇಂಡಿಯಾ ಲೆವೆಲಲ್ಲೇ ಬರಬೇಕು. ಮುಸ್ಲಿಮ್ಸನ್ನ ಸುಟ್ಟಾಕ್ಬೇಕು, ಪಾಕಿಸ್ತಾನನ ಸುಟ್ಟಾಕ್ಬೇಕು. ಯಾವತ್ತೂ ಪಾಕಿಸ್ತಾನ ಇದ್ರೆ ನಮ್ಗೆ ಯಾವತ್ತೂ ಕೂಡ ನಮಗೆ ಅನಾನುಕೂಲನೇ ಪಾಕಿಸ್ತಾನದಿಂದ ಬಾ. ಅದರಿಂದ ಪಾಕಿಸ್ತಾನನ ಸುಟ್ಟಾಕ್ಬೇಕು, ಮೊದಲು ಸುಟ್ಟಾಕ್ಬೇಕು. ಆಮೇಲೆ ಬಂದು ಪಾಕಿಸ್ತಾನದಲ್ಲಿ ಎಷ್ಟೇ ಜಾಗ ಅಕ್ವೈರಿ ಮಾಡ್ಕೊಂಡ್ರು ಕೂಡ ನಮ್ಮಲ್ಲಿ ಆ ಜಾಗನ ನಾವು ಇಂಡಿಯಲ್ಲೇ ಆಳ್ಬೇಕು. ಅಲ್ಲಿ.
ಈ ವೇಳೆ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿ ತಾಲೂಕು ಅಧ್ಯಕ್ಷ ಕರಿಗೌಡ, ಉಪಾಧ್ಯಕ್ಷ ರಮೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಯೋಗರಾಜ್, ಕಾಳೇಗೌಡ, ಮಾಜಿ ಜಿಲ್ಲಾಧ್ಯಕ್ಷ ನಾಗರಾಜ್, ಗಂಗಾಧರ್, ಖಜಾಂಚಿ ತಿಮ್ಮೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.